ಮುಂಜಾನೆ ಬಿಡ್ದಂಗೆ ಬಂದು
ಒಂದ್ ಕಪ್ ಚಾ ಮಾಡ್ಕೊಂಡ್ ಬರ್ತೀನಿ. ಮುಂಜಾನೆ ಹಿಡ್ದು ಚನ್ಮಟ ಡ್ಯೂಟಿಗೆ ಹೋಗಿ ಇದ ಬಂದ್ ಕುಂತಾನೆ, ಮೊಬೈಲ್ ಹಿಡ್ಕೊಂಡ್ ಕುಂತ್ ಬಿಟ್ಟಲ್ಲ.
ಬೆಳಗಿಂದ್ರ ಸಂಜೆ ಮಟಾನು ಮಾಡೋದು, ಮತ್ ನೀನ್ ಬಂದ್ಗುಟ್ಲೆ ಇದ ನೋಡ್.
ಅದ ಸ್ವಸ್ತ್ಯಾರ ಬಾಳೆನ ಹೆಂಗ?
ನಗು.
ಏನಿದು ಚಾ? ಏನು ಬಿಸಿ ನೀರ್ ಆಗತ್ತಲ್ಲ, ಸಕ್ರಿ ಚಾ ಪುಡಿ ಹಾಕಿ ಏನಿಲ್ಲ ಇದಕ್ಕ? ಒಟ್ಟು ನೀ ಮೊಬೈಲ್ ಅಂದಾಗ ಇದ್ ಬಿಡು ನೀನು. ತಗೋ ಈ ಚಾ, ನೀನ ಕುಡಿಯೋದನ್ನ.
ಈ ಮುದುಕಿ ಹೆಂಗ್ ಮಾಡಿದ್ರು ಒಂದ್ ಮಾತ್ ಮಾತಾಡ್ತಾರ. ಯಾವಾಗ ನಮ್ಮ ಮನಿ ತಲುಪ್ತೈತಿ?
ಏನ್ ಮಾಡ್ತೀರಿ?
ಯಾಕೆ ಸುವರ್ಣ ಇರ್ಬೇಕ? ನಾ ಮನಿ ಮಾಲಕ್ತಿ, ನಾ ಯಾಕದ ತೆಗಿಬೇಕು? ತಕ್ಕೋತಾವ್ ಎಲ್ಲಾರು ಕುಂಡಿರ್ತಾವ.
ಈ ಮುದುಕಿ ಅಂತ ತೆಗಂಗಿಲ್ಲ ಬಿಡ್ರಿ, ನಾವ ತೆಗಿತೀವಿ. ಬರ್ರಿ.
ನಾವು ಅಲ್ಲೇ ನಿಂತಿದ್ವಿ, ಏನೋ ಕೆಲಸ ಮಾಡ್ತಿದ್ರ ಅನ್ಸತ್ ನೀವು. ಕುಂದ್ರಮ್ಮ.
ಹ್ಮ್ ಹೌದು.
ಕುಂತ್ರಿ ಇಬ್ರು.
ಹ್ಮ್ ಕುಡ್ದು ಕುಂತೇನ, ಚಾ ಕುಡ್ದು ಕುಂತಾನೆ.
ಹ್ಮ್.
ನಿಮ್ ಚಾ ಆಗೈತಿ?
ನಾವು ಚಾ ಕುಡ್ದ್ವಿ, ಏನೋ ಸ್ವಲ್ಪ ಸೌಂಡ್ ಬಂತ, ಅದಕ್ಕೆ ಬಂದ್ವಿ ನೋಡ್ರಮ್ಮ. ಯಾಕ?
ಒಂದ್ ಕಪ್ ಚಾ ಕಾಯಿಸ್ ಕೊಡ ಅಂದ್ರ ಬಿಸಿನೀರ್ ಆಗಿತ್ತು, ಅದಕ್ಕ ನೀನಾರ ಬಂದಿ ಎರಡು ಚಲೋ ಕಾ ಚಾ ಕಾಯಿಸ್ ಕೊಡ ಅನ್ನಕ್ಕಿ.
ಮುಸ್ರಿ ನೀರ್ ಅಂದ್ಬಿಡ್ರಲ್ಲ, ಮತ್ತ ಅದ್ನ್ಯಾಕರ ಮುಚ್ಚಿಟ್ಕೊತೀರಿ? ಎಂತ ಚಂದ ಚಾ ಮಾಡ್ಕೊಂಬಂದ್ ಕೊಟ್ಟೆ ಈಗ.
ಚಾನ ಅದು ಎಲ್ಲಾರ ಬಿಸಿನೀರ್ ಆಗಿತ್ತು, ಚಾ ಕಾಯಿಸ್ ಕೊಟ್ಟಿದ್ಲಿ. ಈಗ ಈಗಾರ ಒಂದ್ ಕಪ್ಪ ನನಗೇನ್ ಬೇಡ, ಬಂದಾರ ಈಗ ಚಾ ಕಾಯಿಸ್ ಕೊಡ.
ಐದ್ ನಿಮಿಷಕ್ಕೆಲ್ಲ ಚಾ ಮಾಡ್ಕೊಟ್ಟು ಈಗಾರ ಬಂದ್ ಇಲ್ಲಿ ಕುಂತೇನಿ, ಬಿಸ್ನೀರ್ ಅಂತ ಅಂತಾರ. ಮಾಡ್ಕೊಟ್ಟೆನ ಈಗ ಈ ಬಿಗ್ನಾಶಿಗೂ ಮಾಡ್ಕೊಡ್ಬೇಕಂದ್ರೆ ನೀವ ಮಾಡ್ಕೊಡ್ರಿ.
ಬ್ಯಾಡ್ವಾ, ನಮ್ಮ ಮನೆಯೊಳಗ ನಾ ಚಾ ಕುಡ್ದು ಈಗ ಜಸ್ಟ್ ಬಂದೇನ್. ಬ್ಯಾಡ್ ಬ್ಯಾಡ್ರಿ ಅಜ್ಜಿ.
ಹಂಗ ಹಂಗಲ್ರಿ, ನಿಮಗ ಅನ್ನತಿಲ್ ತಗೋರಿ, ಅವ್ರಿಗ ಅನ್ನತಿಲ್ ತಡ್ರಿ.
ಇಲ್ಲ, ಬ್ಯಾಡ.
ಚಲೋ ಆತ್ ಬಿಡ್ ನನ್ಗೂ.
ಯಾಕಾರ ಬಂದು ಬಂದು ಸುಳ್ಳು ಸುಳ್ಳು ಬೈಸ್ಕೊಂಡು ನಮ್ಮ ಮನೆ ಸತ ನಾನು ಈ ರೀತಿ ಬೈಯಂಗಿಲ್ಲ.
ಯಾವಾಗಾರ ಒಂದ್ ಬಂದಿರ್ತಾರ, ಒಂದ್ ಕಪ್ ಚಾ ಕಾಯಿಸ್ ಕೊಟ್ರೆ ಏನಾಕೇತ್ ನೋಡ.
ಬ್ಯಾಡ್ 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 ಬ್ಯಾಡ್ರಿ, ಸಾಕು.
ಮೊಬೈಲ್ ಹಿಡ್ಕೊಂಡ್ ಕುಂತ ಬಿಡೋದು ಒಂದ್ ಕಲ್ತಾರ.
ತಡ್ರಿ, ಮಾಡ್ಕೊಂಡ್ ಬರ್ತೇರಿ, ಮಾಡ್ಕೊಂಡ್ ಬರ್ತೇನಿ ತಡ್ರಿ.
ಬ್ಯಾಡ್ ಬ್ಯಾಡ್ರಿ, ಪರವಾಗಿಲ್ಲ, ಬರ್ರಿ ಕುಂದ್ರಿ. ನಾ ಇಲ್ಲ ಹಂಗ ಕುಂದ್ರಿ, ನಾವ ಹೋಕೆ ತಗೋ.
ಸಂಜೆಗಾಗುಟ್ಲೆ ಬಂದ್ ಬಿಡ್ತೀರಿ.
ನೀ ಕುಂಡ್ರಿ, ಒಂದ್ ಕಪ್ ಚಾ ಕಾಸು ಏನ್ ಕಾಸು ಕೊಟ್ರೆ ಏನಾಕಿತ್ತು?
ಬ್ಯಾಡ್ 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 ಬ್ಯಾಡ್ರಿ ಅಜ್ಜಿ, ನಿಮ್ದು ಏನೋ ಆವಾಜ್ ಆಗತ್ತಿತ್ತಲ್ಲ, ಅದಕ್ಕೆ ಬಂದಿದ್ದೆ.
ಆ
ಕೇಳ್ಬಿಡ್ರಿ, ಅದು ಅವಾಜ್ ಅಂತೀರಲ್ಲ, ಅದೇನಂತ ಕೇಳ್ರಿ ಈಗ.
ಸಮಾಧಾನವಾ, ಸಮಾಧಾನ. ಯಾಕೆ ಅಜ್ಜಿ, ಯಾಕೆ ಏನಾತ್ ಹೇಳ್ರಿ?
ಏನಂದ್ರ ನೆಲ ವರ್ಷ ಅಂದ್ರ ಮೊಣಕಾಲ್ ನೋವು ಅಂತಾಳ, ಆ ಬಟ್ಟೆ ತೊಳಿ ಅಂದ್ರ ಕೈ ನೋವು ಅಂತಾಳ, ಚಾ ಕಾಸ ಅಂದ್ರ ತಲಿ ನೋವು ಅಂತಾಳ.
ಹ್ಮ್. ಯಾಕವಾ ಹಿಂಗ್ಯಾಕ್ ಮಾಡ್ತೀವಿ? ಮನ್ಯಾಗ ಇರ್ತಿಯಲ್ಲ.
ಎಲ್ಲಾ ಕೆಲ್ಸ ನಾನ ಮಾಡ್ಬೇಕ. ಚಾ ಇದ್ದಲ್ಲೇ ಕೊಡ್ಬೇಕು, ಹಾರ್ಲಿಕ್ಸ್ ಬೇಕಂದ್ರ ಹಾರ್ಲಿಕ್ಸ್ ಮಾಡ್ಕೊಡ್ಬೇಕು, ಚಾ ಬೇಕಂದ್ರ ಚಾ ಮಾಡ್ಕೊಡ್ಬೇಕು, ಹಾಲ್ ಬೇಕಂದ್ರ ಹಾಲ್ ತಂದ್ ಕೊಡ್ಬೇಕು, ಇದ್ದಲ್ಲೇ ತಾಟ್ ಮಾಡ್ಕೊಡ್ಬೇಕು, ತಾಟ್ ನಾನೇ ತಗೊಂಡ್ ಹೋಗ್ಬೇಕು, ಮುಸ್ರಿ ನಾನೇ ತೆಗಿಬೇಕು, ಚರ್ಗಿನೂ ನಾನೇ ಎತ್ತಿರ್ಬೇಕು. ನನ್ನ ಸೊಸಿ ಮಾಡ್ಕೊಂಡ್ ಬಂದಾರ ಇಲ್ಲ ಮನಿ ಕೆಲ್ಸದ ಆಳ್ ಮಾಡ್ಕೊಂಡ್ ಬಂದಾರ ಇವ್ರು.
ಯಾಕ್ರಿ ಎಲ್ಲಾಕಿಗೆ ಯಾಕೆ ಹೇಳ್ತೀರಿ ನೀವು?
ನೋಡು, ಸ್ವಸ್ತ್ಯಾರ ಎದಕ್ ಮಾಡ್ಕೊಂಡ್ ಬಂದಿರ್ತಾರ? ನಮ್ಮನ್ನ ಜೋಪಾನ ಮಾಡಾಕ ಕರ್ಕೊಂಡ್ ಬಂದಿರ್ತಾರ. ತಾಯಿ ತಂದಿ ಅತ್ತಿ ಮಾವ ಅಂದ್ರ ಎಲ್ಲ ದೊಡ್ಡವ್ರ ಹೌದಿಲ್ಲ? ಕುಂತ ಜಾಗದ ಮೇಲೆ ಮಾಡ್ಬೇಕು. ಅದ್ರ ಸಂಬಂಧ ನಾವು ಸ್ವಸ್ತ್ಯಾರನ ಅದಕ್ಕ ಮಾಡ್ಕೊಂಡ್ ಬಂದೇವಿ.
ಇಲ್ಲಿ ಹೊರಗೆ ಹೋಗಿ ಅಜ್ಜಿ ಜೊತಿ, ಅಜ್ಜಿಗಳ ಜೊತಿ, ಅಂಟಿಗಳ ಜೊತಿ ಮಾತಾಡಕ ಟೈಮ್ ಇರ್ತಿತ್ತು ಇವ್ರಿಗೆ. ಅವಾಗೇನು ಇರೋಂಗಿಲ್ಲ. ನ- ಇಲ್ಲಿ ಬಂದ್ ಕುಂತ ಏನ್ರ ಒಂದ್ ಸ್ವಲ್ಪ ಚಾ ಮಾಡ್ಕೊಂಡ್ ಕುಡ್ಯಾಕ ಆಗಂಗಿಲ್ಲ. ಮುಂಜಾನೆ ನಿಂತ್ರ ಬೆವ್ರ್ ಸುರ್ಸಿ ಕೆಲಸ ಮಾಡ್ತೇವ್ ನಾವು. ನಮಗ್ ಯಾರು ಹೇಳ್ತಾರ? ಒಬ್ರಾರ ಏನ್ರ ಮಾಡ್ಕೊಟ್ಟಾರ ನಮಗ? ಎಲ್ಲಾರ್ಗು ನಾವು ಹೋಗ್ ಕೊಡೋದು.
ಈ ಈ ಈ ವಯಸ್ಸದಾಗ ನಾವು ಹಂಗ ಮಾಡೇವಿ. ಈಗ ನಮಗೂ ವಯಸ್ಸಾಗೈತಿ, ಕುಂತೇವಿ.
ಅಜ್ಜಿ ಆದ್ರ ಒಂದೊಂದ್ ಮಾತ್ ಬೇರೆ, ಇನ್ನ ಒಂದ್ ಸ್ವಲ್ಪ ಹರೆದಾರ ಅದಾರ.
ಅಯ್ಯೋ, ನಾನು ಓದ್ಕೋದ್ ಬರ್ಕೋದಿತ್ತು, ಇವು ಜಗಳನಾಗ ಸಿಕ್ಕೊಂಡು ನನ್ಗೆ ಓದ್ಕೊಂಡು ಬರೋಕೋಕ್ ಆಗೇ ಇಲ್ಲ. ನಾ ಟೀಚರ್ ಕಡೆ ಅಂತೂ ಹೊಡ್ಸ್ಕೋದು ಗ್ಯಾರಂಟಿ.
ಹಿಂಗ್ ಹೋಗೋದ ಹಿಂಗ್ ಬರೋದ, ಐದೈದ್ ನಿಮಿಷಕ್ಕೂ ಹೋಗೋದು ಬರೋದು, ಇಷ್ಟ್ ಮಾಡಿ ಸುಸ್ತ್ ಮಾಡ್ಕೊಂಡ್ಬಿಡ್ತಾರ. ನಾವು ಬಾಂಡೆ ತಿಕ್ಕೋದು, ಅರ್ಬಿ ಒಗ್ಯೋದು ಎಲ್ಲಾ ಕೆಲಸ ಮಾಡಿ ನಮಗ್ ಸುಸ್ತ್ ಆಗಂಗಿಲ್ಲ ರೀ.
ಒಂದ್ಸಲ ಮನಿ ನೋಡ್ಕೋ.
ಓದ್ಕೋದೈತ್ ನಪ್ಪಿ ನಿಂದ. ಹಾ, ಹೋಗ್.
ಆಕಿ ಓದ್ಕೊಳತಿದ್ದೇವಿ, ಅವಾಜ್ ಕೇಳ ನಾನು ಬಂದೆ.
ಹೌದ್ನರಿ?
ಹ್ಮ್. ಈಟಿಟ್ಕು ಜಗಳ ಮಾಡ್ಕೊಂಡು ಯಾಕೆ ಹಿಂಗ್ ಮಾಡಿ ಕಿತ್ತಾಡ್ತೀರಿ? ನಿಮಗಾದಷ್ಟು ನೀವು ಮಾಡ್ರಿ, ನಿಮಗಾದಷ್ಟು ನೀವು ಮಾಡ್ರಿ.
ಆಯ್ತ್ ತಗೋರಿ, ನೀವು ಬಂದಿದ್ ಕೆಲ್ಸ ಆಯ್ತಲ್ಲ, ಹೋಗ್ರಿ.
ಹಾ, ಆಯ್ತು, ಹೋಗ್ತೀನಿ, ಹೋಗ್ಬರ್ತೀನಿ ರೀ.
ಹಾ, ಹೋಯ್ ಬಾ, ಹೋಯ್ ಬಾ.
ಇನ್ನೊಮ್ ನಮ್ಮ ಮನಿಗ್ ಯಾರು ಕೇಳಾಕ ಬರ್ಬಾರ್ದು, ಜಗಳ ಕೇಳಾಕ ಬರ್ಬಾರ್ದು, ಚಾಡ ಹೇಳಾಕ ಬರ್ಬಾರ್ದು.
ಹೌದೌದು.